Akashvani Hassan. SDM ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಅಷ್ಟಾಂಗ ಯೋಗ, ಇದರಲ್ಲಿ ಆಸನ ಮತ್ತು ಪ್ರಾಣಾಯಾಮ ಈ ವಿಷಯವಾಗಿ ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರಾದ ಡಾ ಶಿವಕುಮಾರ್ ರುದ್ರಶೆಟ್ಟಿ ಅವರಿಂದ ಮಾಹಿತಿ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಆಸನ ಅಂತ ಅಂದ್ರೆ ಏನು, ಪ್ರಾಣಾಯಾಮ ಅಂತ ಅಂದ್ರೆ ಏನು, ಎಷ್ಟು ಬಗೆಯ ಪ್ರಾಣಾಯಾಮಗಳು ಮತ್ತೆ ಆಸನಗಳು ಇದ್ದಾವೆ, ಇದರ ಮಹತ್ವ ಏನು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಶಿವಕುಮಾರ್ ರುದ್ರಶೆಟ್ಟಿ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಯೋಗ ಅಂತ ಅಂದಾಗ ಯೋಗ ಆಸನಗಳು ಇಲ್ಲಿ ಸಾಕಷ್ಟು ಬರುತ್ತೆ. ಆಸನ ಅಂತ ಅಂದ್ರೆ ಏನು?
ಆಸನ ಅಂದರೆ ಒಂದು ಭಂಗಿ, ದೇಹ ಸ್ಥಿತಿ, ಅಂಗವಿನ್ಯಾಸ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಆಸನ ಅಂದ ತಕ್ಷಣ ಎಲ್ಲ ಏನ್ ಅನ್ಕೊಂಡಿದ್ದಾರೆ, ಕೈಕಾಲು ನಾಡಿಸೋದು, ದೇಹ ಬಗ್ಗಿಸೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅದು ಹಾಗಲ್ಲ. ಆಸನ ಅಂದ್ರೆ ದೇಹ ಭಾಗಗಳ ನಿಯಂತ್ರಿತ ಹಾಗೂ ಕೇಂದ್ರೀಕೃತ ಚಾಲನೆ. ಆಡು ಭಾಷೆಯಲ್ಲಿ ಹೇಳೋದಾದ್ರೆ ಹೇಗ್ ಬೇಕ ಹಾಗೆ ದೇಹನ ಬಗ್ಗಿಸೋದಲ್ಲ, ದೇಹದ ನಿಯಂತ್ರಿತ ಒಂದು ಚಾಲನೆ ಅಂತ ಹೇಳ್ಬೋದು. ಯೋಗಶಾಸ್ತ್ರದಲ್ಲಿ ಆಸನವನ್ನ ಮೂರನೇ ಅಂಗವಾಗಿ ಹೇಳಿದ್ದಾರೆ. ಯೋಗಶಾಸ್ತ್ರದಲ್ಲಿ ಮತ್ತೆ ಹೇಳುವಾಗ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾರೆ. ಅಂದ್ರೆ ನಾವು ಮಾಡುವ ಭಂಗಿ ಅಥವಾ ಅಂಗವಿನ್ಯಾಸ ದೇಹಕ್ಕೆ ಸ್ಥಿರತೆ ಹಾಗೂ ಸುಖ ಎರಡನ್ನೂ ನೀಡುತ್ತೆ. ಅಂದರೆ ಸ್ಟೆಬಿಲಿಟಿ ಮತ್ತೆ ಕಂಫರ್ಟ್ ಎರಡೂ ಕೂಡ ನಮ್ಮ ಒಂದು ಪೋಸ್ಚರ್ ಅಲ್ಲಿ ಇರಬೇಕು. ಅದನ್ನ ನಾವು ಆಸನ ಅಂತ ಹೇಳಬಹುದು.
ಇನ್ನು ಪ್ರಾಣಾಯಾಮ, ಇದು ಕೂಡ ಯೋಗದ ಒಂದು ಭಾಗ. ಪ್ರಾಣಾಯಾಮ ಅಂತ ಅಂದ್ರೆ ಏನು?
ಪ್ರಾಣ ಅಂದ್ರೆ ಉಸಿರು. ಪ್ರಾಣಾಯಾಮ ಯೋಗದ ನಾಲ್ಕನೇ ಅಂಗ. ನಿತ್ಯವೂ ನಾವು ಉಸಿರಾಡ್ತೇವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಈ ನಿತ್ಯ ಉಸಿರಾಟದ ಅಭ್ಯಾಸ ನಮಗೆ ಸಂಕಟವನ್ನ ತರಿಸ್ತದೆ. ಅದು ಯಾವಾಗ ಅಂದ್ರೆ, ಕೆಲವೊಮ್ಮೆ ನಾವು ನಮ್ಮ ಒಂದು ಸಾಮರ್ಥ್ಯವನ್ನು ಮೀರಿ ಕೆಲಸ ಮಾಡಿದಾಗ ಅವಾಗ ಉಸಿರು ಸಿಕ್ಕಾಕೊಳ್ತು, ಉಸಿರಾಡ್ಲಿಕ್ಕೆ ಕಷ್ಟ ಆಯ್ತು ಅಂತ ಹೇಳ್ತೇವೆ.
ಹೌದು.
ಅದು ಯಾಕೆ ಅಂದ್ರೆ ನಮ್ಮ ನಿತ್ಯ ಉಸಿರಾಟದ ಚಲನೆಯಲ್ಲಿ ಸಾಕಷ್ಟು ಏರುಪೇರು ಇರ್ತದೆ. ಆದರೆ ಈ ಪ್ರಾಣಾಯಾಮ ಮಾಡುವಾಗ ಪ್ರಾಣಾಯಾಮ ಕೂಡ ನಿಯಮಬದ್ಧವಾದಂತ ಒಂದು ಉಸಿರಾಟದ ಅಭ್ಯಾಸ, ಕ್ರಮಬದ್ಧವಾದ ಉಸಿರಾಟ. ಹಾಗಾಗಿ ಪ್ರಾಣಾಯಾಮ ಅಂದರೆ ರೆಗ್ಯುಲೇಟೆಡ್ ಮತ್ತೆ ಕಂಟ್ರೋಲ್ಡ್ ಬ್ರೀದಿಂಗ್ ಅಂತ ನಾವು ಹೇಳ್ಬೋದು.
ಇನ್ನು ಆಸನಗಳ ಬಗ್ಗೆ ತಾವಾಗಲೇ ತಿಳಿಸ್ಕೊಟ್ರಿ. ಎಷ್ಟು ಬಗೆಯ ಆಸನಗಳಿದ್ದಾವೆ?
ಆಸನಗಳು ಬಹಳಷ್ಟು ಬಗೆಗಳಿದೆ. ಸಂಖ್ಯೆಯಲ್ಲಿ ಹೇಳುವುದಾದ್ರೆ ಸಾವಿರಾರು ಇದೆ, ನೂರಾರು ಇದೆ. ಅದನ್ನ ತಗ್ಗಿಸಿ ನಿತ್ಯ ಉಪಯೋಗಿ ಆಸನಗಳು, ಕ್ಲಿಷ್ಟಕರ ಆಸನಗಳು, ಆಸನ ಫಾರ್ ಬಿಗಿನರ್ಸ್, ಆಸನ ಫಾರ್ ಸಾಧಕರಿಗೆ, ಅಡ್ವಾನ್ಸ್ ಆಸನ ಅಂತೆಲ್ಲ ಹೇಳ್ತಾರೆ. ಆದರೆ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ನಿತ್ಯ ಉಪಯೋಗಿ ಆಸನಗಳು ಮತ್ತೆ ಕ್ಲಿಷ್ಟಕರವಾದ ಆಸನಗಳು ಅಂತ ನಾವು ವಿಂಗಡಣೆ ಮಾಡ್ಕೋಬಹುದು.
ಆಸನಗಳು ಸಾಮಾನ್ಯವಾಗಿ ನಿಂತು, ಕುಳಿತು, ಮಲಗಿ, ಮತ್ತೆ ಮಲಗಿದ್ದಾಗ ಬೆನ್ನಿನ ಮೇಲೆ, ಹೊಟ್ಟೆ ಮೇಲೆ ಮಾಡುವಂಥ ಆಸನಗಳು, ಹೀಗೆ 4 ರೀತಿಯಾಗಿ ನಾವು ವಿಭಾಗ ಮಾಡಿಕೊಂಡಿದ್ದೇವೆ.
ಈ ಪ್ರಾಣಾಯಾಮದಲ್ಲಿ ಎಷ್ಟು ಬಗೆಯ ಪ್ರಾಣಾಯಾಮಗಳನ್ನು ನೋಡಬಹುದು?
ಸಾಮಾನ್ಯವಾಗಿ 8 ರೀತಿಯ ಪ್ರಾಣಾಯಾಮ ಅಭ್ಯಾಸಗಳನ್ನ ಮಾಡಲಾಗ್ತದೆ. ಪ್ರಾಣಾಯಾಮ ಅಭ್ಯಾಸಕ್ಕೆ ಮುಂಚೆ ಪೂರಕ, ಕುಂಭಕ, ರೇಚಕ ಅಂತ 3 ಸ್ಥಳಗಳಲ್ಲಿ ಒಂದು ಅಭ್ಯಾಸ ಇರ್ತದೆ. ಪೂರಕ ಅಂದ್ರೆ ಉಸಿರನ್ನ ತೆಗೆದುಕೊಳ್ಳೋದು, ಕುಂಭಕ ಅಂದ್ರೆ ಉಸಿರನ್ನ ಹಿಡಿದಿಟ್ಟುಕೊಳ್ಳುವಂಥದ್ದು, ರೇಚಕ ಅಂದ್ರೆ ತೆಗೆದುಕೊಂಡ ಉಸಿರನ್ನ ಹೊರಗಡೆ ಹಾಕುವಂಥದ್ದು.
ಹ್ಮ್ ಹ್ಮ್
8 ರೀತಿಯ ಪ್ರಾಣಾಯಾಮಗಳನ್ನ ಹೇಳ್ತಾರೆ. ಸೂರ್ಯಭೇದನ, ಉಜ್ಜಾಯಿ, ಶೀತಲಿ, ಸಿತ್ಕಾರಿ, ಭ್ರಾಮರಿ, ಮೂರ್ಛಾ, ಪ್ಲಾವನಿ ಅಂತ ಹೀಗೆ 8 ಪ್ರಾಣಾಯಾಮಗಳನ್ನ ಹೇಳ್ತಾರೆ. ಈ ಪ್ರಾಣಾಯಾಮ ಅಂದ್ರೆ ಕಂಟ್ರೋಲ್ಡ್ ರೆಗ್ಯುಲೇಟೆಡ್ ಬ್ರೀತಿಂಗ್ ಅಭ್ಯಾಸ ಮಾಡೋ ಮುಂಚೆ ನಾವು ಪೂರ್ವಾಭ್ಯಾಸವಾಗಿ ಭಸ್ತ್ರಿಕಾ, ಕಪಾಲಭಾತಿ, ಅನುಲೋಮ ವಿಲೋಮ ಪ್ರಾಣಾಯಾಮಗಳನ್ನು ಕೂಡ ಅಭ್ಯಾಸ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಅಂದರೆ ಮೂಗಿನ ಹೊಳ್ಳೆಗಳಿಂದ ಕ್ರಮಬದ್ಧವಾಗಿ ಉಸಿರನ್ನು ತೆಗೆದುಕೊಂಡು ಅವನ್ನು ಸ್ವಲ್ಪ ಹೊತ್ತು ಹಿಡಿದಿಟ್ಟು ಮತ್ತೆ ಅದೇ ಮೂಗಿನ ಹೊಳ್ಳೆಯಿಂದ, ಅಂದರೆ 2 ಹೊಳ್ಳೆಗಳಿದೆ, ಕೆಲವೊಮ್ಮೆ ಒಂದೇ ಹೊಳ್ಳೆಯಿಂದ ತೆಗೆದುಕೊಳ್ಳೋದು, ಅದೇ ಹೊಳ್ಳೆಯಿಂದ ಆಚೆ ಬಿಡುವಂಥದ್ದು, ಮತ್ತೆ ಒಂದು ಹೊಳ್ಳೆಯಿಂದ ತೆಗೆದು ಮತ್ತೊಂದು ಮೂಗಿನ ಹೊಳ್ಳೆಯಿಂದ ಬಿಡುವಂಥ, ಹೀಗೆ ಹಲವು ರೀತಿಯ ಪ್ರಾಣಾಯಾಮದ ಅಭ್ಯಾಸ ಇರ್ತದೆ.
ಹ್ಮ್ ಹ್ಮ್
ಹಾಗಾಗಿ ಒಂದು ನಿರ್ದಿಷ್ಟವಾದ ಈ 8 ಪ್ರಾಣಾಯಾಮಗಳನ್ನು ಅಭ್ಯಸಿಸುವ ಮೊದಲು ಪೂರ್ವಾಭ್ಯಾಸ ಮುಖ್ಯ.
ಈ ಆಸನ ಮತ್ತೆ ಪ್ರಾಣಾಯಾಮದ ಮಹತ್ವ ಏನು ಅಂತೀರಿ?
ನೋಡಿ, ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಿದ್ದಾರೆ.
ಹ್ಮ್
ನಮಗೆ ಸ್ಥಿರತೆ ಬೇಕಾಗಿರುವುದು ದೇಹಕ್ಕೆ. ಈ ಆಸನಗಳನ್ನು ಮಾಡೋದ್ರಿಂದ ದೇಹ ಸದೃಢವಾಗುತ್ತದೆ, ದೇಹ ಚಲನೆ ಆರಾಮಾಗ್ತದೆ, ಫ್ಲೆಕ್ಸಿಬಿಲಿಟಿ ಇರುತ್ತೆ, ಜಡತ್ವ ಇರುವುದಿಲ್ಲ, ದೇಹಕ್ಕೆ ಸ್ಥಿರತೆ ಬರುತ್ತೆ, ಮಾಂಸಖಂಡಗಳು ಸದೃಢ ಆಗ್ತವೆ, ದೇಹದ ಸಾಮರ್ಥ್ಯ ಹೆಚ್ಚುತ್ತೆ.
ಹ್ಮ್ ಹ್ಮ್
ಮತ್ತೆ ಒಂದು ಎಂಡ್ಯೂರೆನ್ಸ್ ಅಂತ ಹೇಳ್ತೀವಿ, ಸಹನೆ, ಸಹಿಷ್ಣುತೆ. ದೇಹಕ್ಕೆ ನಾವು ಯಾವುದೇ ಒಂದು ಕ್ಲಿಷ್ಟಕರವಾದ ಕೆಲಸವನ್ನು ಮಾಡುವಂಥ ಒಂದು ಎಂಡ್ಯೂರೆನ್ಸ್ ಅಥವಾ ಸಹಿಷ್ಣುತೆ ಈ ಆಸನಗಳ ಅಭ್ಯಾಸದಿಂದ ಬರ್ತದೆ.
ಹ್ಮ್ ಹ್ಮ್ ಇನ್ನು ಆಸನ ಮತ್ತೆ ಪ್ರಾಣಾಯಾಮದಿಂದ ಏನೆಲ್ಲ ಲಾಭಗಳನ್ನ ಮಾಡಿಕೊಳ್ಬಹುದು?
ಪ್ರಾಣಾಯಾಮ ಅಭ್ಯಾಸ ಮಾಡೋದ್ರಿಂದ ಸ್ಟ್ರೆಸ್ ಕಡಿಮೆ ಆಗ್ತದೆ, ಶ್ವಾಸಕೋಶದ ಕಾರ್ಯಕ್ಷಮತೆ ಹೆಚ್ಚುತ್ತದೆ, ದೇಹದಲ್ಲಿಯ ಕಲ್ಮಶಗಳನ್ನು ಉಸಿರಿನ ಮೂಲಕ ಹೆಚ್ಚು ಪ್ರಮಾಣದಲ್ಲಿ ಹೊರಹಾಕಲು ಸಹಾಯ ಆಗ್ತದೆ. ಅಂದ್ರೆ ಡಿಟಾಕ್ಸಿಫಿಕೇಶನ್ ಅಂತ ಇವತ್ತಿನ ದಿನ ಏನು ಹೇಳ್ತೀವಿ, ಅದಕ್ಕೆ ಈ ಪ್ರಾಣಾಯಾಮ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ನಿದ್ರೆಯ ಗುಣಮಟ್ಟ ಹೆಚ್ಚುತ್ತದೆ. ಇತ್ತೀಚಿನ ದಿನಗಳಲ್ಲಿ ಇನ್ಸೋಮ್ನಿಯಾ ಅಥವಾ ನಿದ್ರಾಹೀನತೆ ಒಂದು ಸಾಮಾನ್ಯ ಸಮಸ್ಯೆ ಆಗಿದೆ.
ಹ್ಮ್
ನಿಯಮಬದ್ಧ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡೋದ್ರಿಂದ ಆ ನಿದ್ರಾಹೀನತೆ ಕಮ್ಮಿ ಆಗ್ತದೆ. ಮತ್ತೆ ಹಲವು ಚಟಗಳಿಂದ ಮುಕ್ತಿ ಹೊಂದಲು ಕೂಡ ಈ ಪ್ರಾಣಾಯಾಮ ಸಹಾಯ ಮಾಡ್ತದೆ.
ಹ್ಮ್
ಎಲ್ಲದಕ್ಕಿಂತ ಹೆಚ್ಚಾಗಿ ಭಾವನಾತ್ಮಕ ಮಾನಸಿಕ ಸ್ಥಿರತೆ ಪ್ರಾಣಾಯಾಮ ಅಭ್ಯಾಸದಿಂದ ಬರುತ್ತದೆ. ಪ್ರಾಣಾಯಾಮ ಅನ್ನೋದು ಒಂದು ಸುಮ್ಮನೆ ಉಸಿರಾಟದ ಚಲನೆ ಅಲ್ಲ, ಇದೊಂದು ಮನಸ್ಸನ್ನು ಕೇಂದ್ರೀಕೃತವಾಗಿ ಮಾಡುವಂತ ಒಂದು ನಿಯಮಬದ್ಧ ಉಸಿರಾಟದ ಅಭ್ಯಾಸ. ಹೀಗೆ ಪ್ರಾಣಾಯಾಮ ಮತ್ತೆ ಯೋಗ ಮಾಡೋದ್ರಿಂದ ದೇಹಕ್ಕೆ ಸಾಕಷ್ಟು ಲಾಭಗಳಿದೆ.
ಆಸನ ಮತ್ತೆ ಪ್ರಾಣಾಯಾಮದ ಬಗ್ಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಆಸನ ಮತ್ತು ಪ್ರಾಣಾಯಾಮಗಳು ಒಂದಕ್ಕೊಂದು ಪೂರಕ, ಅಂದ್ರೆ ಸಪ್ಲಿಮೆಂಟ್ರಿ. ಈಗ ನೋಡಿ, ದೇಹ ಚಲನೆ ಮಾಡುವಾಗ ಅದಕ್ಕೆ ಸಿಂಕ್ರನೈಸ್ಡ್ ಆಗಿ ನಮಗೆ ಉಸಿರಾಟದ ವ್ಯವಸ್ಥೆ ಕೂಡ ಇರಬೇಕು. ಅಂದ್ರೆ ನಾವು ಯಾವ ವೇಗದಲ್ಲಿ ಒಂದು ಆಸನ ದೇಹ ಚಲನೆಯನ್ನ ಕೈಕಾಲುಗಳನ್ನ ಆಡಿಸ್ತಿರ್ತೇವೆ, ಬಗ್ಗಿಸ್ತಾ ಇರ್ತೇವೆ, ಅದಕ್ಕೆ ತಕ್ಕಂಗೆ ನಮ್ಮ ಉಸಿರಾಟದ ವ್ಯವಸ್ಥೆಯು ಇರಬೇಕು. ಈ ಒಂದು ಕಾಂಪ್ಲಿಮೆಂಟರಿ ಆಕ್ಷನ್ ಆಸನ ಮತ್ತೆ ಪ್ರಾಣಾಯಾಮ ಮಾಡೋದ್ರಿಂದ ಆಕ್ಸಿಜನ್ ಪ್ರಮಾಣ ರಕ್ತದಲ್ಲಿ ಹೆಚ್ಚುತ್ತದೆ. ದೇಹ ಚಲನೆ ಹೆಚ್ಚಿದ್ದಾಗ ಆಕ್ಸಿಜನ್ನ ಪ್ರಮಾಣ ಹೆಚ್ಚುತ್ತದೆ, ನರ ಸಂವಹನೆ ಚೆನ್ನಾಗಿ ಆಗ್ತದೆ. ಈ ಆಸನ ಪ್ರಾಣಾಯಾಮ ಮಾಡುವಾಗ ಪ್ರಾಪರ್ ಇನ್ಸ್ಟ್ರಕ್ಷನ್ ಮತ್ತೆ ಸೇಫ್ಟಿ ಪ್ರಿಕಾಷನ್ಸ್ ಮತ್ತೆ ಕನ್ಸಿಸ್ಟೆನ್ಸಿ ಮೂರು ಕೂಡ ಇರಬೇಕು. ಅಂದ್ರೆ ನುರಿತ ತಜ್ಞರಿಂದ ನಾವು ನಿಯಮಿತವಾಗಿ ಪ್ರಾಣಾಯಾಮ ಮತ್ತೆ ಆಸನಗಳನ್ನು ಅಭ್ಯಾಸ ಮಾಡಬೇಕು. ಅಲ್ಲಿ ಇಲ್ಲಿ ನೋಡಿ ತಿಳಿದು ಕೇಳಿ ಯಾವುದೇ ರೀತಿ ದಾರಿ ತಪ್ಪಬಾರದು. ಹಾಗಾಗಿ ಒಬ್ಬರ ಮಾರ್ಗದರ್ಶನದಲ್ಲಿ ಆಸನ ಹಾಗೂ ಪ್ರಾಣಾಯಾಮವನ್ನು ಮಾಡೋದ್ರಿಂದ ದೇಹಕ್ಕೆ ಮನಸ್ಸಿಗೆ ಒಳ್ಳೆ ಉಪಯೋಗ ಆಗ್ತದೆ.
ಮಾಡ್ತಕ್ಕಂಥದ್ದು. ಯೋಗದ ಬಗ್ಗೆ, ಯೋಗದಲ್ಲಿನ ಆಸನ ಮತ್ತು ಪ್ರಾಣಾಯಾಮದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ಅಗತ್ಯವಾಗಿ 9886259437
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
9886259437.
ಒಳ್ಳೆಯದು ಡಾಕ್ಟರ್ ಶಿವಕುಮಾರ್ ರುದ್ರಶೆಟ್ಟಿ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಸನ ಮತ್ತೆ ಪ್ರಾಣಾಯಾಮ ಇದ್ರ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಅಷ್ಟಾಂಗ ಯೋಗ ಇದರಲ್ಲಿ ಆಸನ ಮತ್ತು ಪ್ರಾಣಾಯಾಮ ಈ ವಿಷಯವಾಗಿ ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರಾದ ಡಾ ಶಿವಕುಮಾರ್ ರುದ್ರಶೆಟ್ಟಿ ಅವರಿಂದ ಮಾಹಿತಿ ಕೇಳಿದಿರಿ.
ಎಸ್.ಡಿ.ಎಂ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು HJ Lakshmi ಹಾಗೂ ಜಿ ಸೌಭಾಗ್ಯ.